ಆತ್ಮೀಯ ವೀಕ್ಷಕರೇ ವಿಶೇಷವಾಗಿ ಜನಗಳಿಗೆಲ್ಲ ತಮ್ಮ ಯಾವುದಾದ್ರೂ ಒಂದು ಆಸೆ ಆಕಾಂಕ್ಷೆಗಳು ಹಿಡಿಸ್ಕೊ ಈಡೇರಿಸ್ಕೋಬೇಕು ನಾವು ಜೀವನದಲ್ಲಿ ಅಭಿವೃದ್ಧಿ ಆಗಬೇಕು ನಮ್ಮ ಒಂದು ಕೆಲವು ಕನಸುಗಳು ನನಸಾಗಬೇಕು ಅಂತಕ್ಕಂಥ ವಿಚಾರ ಇರುತ್ತೆ ಅದನ್ನು ಒಂದು ಅನುಕೂಲ ಮಾಡ್ಕೊಳೋಕ್ಕೆ ಅಂತ ಅತರ್ವಣ ವೇದದಲ್ಲಿ ತಾಂತ್ರಿಕ ಕೆಲವು ಗ್ರಂಥಗಳಲ್ಲಿ ಅಂದರೆ ತಂತ್ರಸಾರ ಅಂತಕ್ಕಂಥ ಒಲೆಗರಿ ಗ್ರಂಥ ಇರ್ಬೋದು ಅಂತಹ ಧೂಮಾವತಿ ನೀಲಾವತಿ ಗ್ರಂಥ ಇಂತಹ ಗ್ರಂಥಗಳಲ್ಲಿ ವಿಶೇಷವಾಗಿ ಕೆಲವು ಪರಿಹಾರಗಳನ್ನ ಕೊಟ್ಟಿದ್ದಾರೆ ಆ ಎಲ್ಲ ಪರಿಹಾರವೂ ಕೂಡ ಆಕರ್ಷಣೆಯಿಂದ ಇದೆ ಆಕರ್ಷಣೆ ಅಂತಕ್ಕಂಥದ್ದು ಜಾಸ್ತಿಯಾಗಿ ಅಲ್ಲಿದೆ ನೀಲಾಕರ್ಷಣ ಮೋಹಿನಿ ನೀಲಾಕರ್ಷಣ ಮೋಹಿನಿ ಅಂತಕ್ಕಂಥ ಒಂದು ಅದ್ಭುತ ದೇವಿಯ ವಿಚಾರವನ್ನು ಕೆಲವು ಗುಪ್ತವಾಗಿರ್ತಕ್ಕಂಥ ದೇವಿಯ ವಿಚಾರವನ್ನು ಕೆಲವು ತಾಳೆಗರಿ ಗ್ರಂಥದಲ್ಲಿ ಕೊಟ್ಟಿದ್ದಾರೆ ನೀಲಾಕರ್ಷಣ ಭೈರವಿ ಅಥವಾ ನೀಲಾಕರ್ಷಣ ಮೋಹಿನಿಯ ಯಾರಪ್ಪ ಅಂತ ಹೇಳಿದ್ರೆ ಎಲ್ಲವನ್ನು ವಶೀಕರಣ ಮಾಡುವಂತಹ ದೇವಿ ಆಕರ್ಷಣೆ ಮಾಡುವಂತಹ ದೇವಿ ಇಂತಹ ಒಂದು ಆಕರ್ಷಣೆ ಇದರಲ್ಲಿ ನಾನು ಮುಂಚೆ ಎಲ್ಲ ನಿಮಗೆ ಹೇಳ್ತಾ ಇರ್ತೀನಿ ತುಂಬ ಪ್ರಯೋಗಗಳಿದೆ ವೀಕ್ಷಕರೇ ಇದರಲ್ಲಿ ಜಾರಣ ಮಾರಣ ಮೋಹನ ಸ್ತಂಭನ ಸ್ಥಾಪನ ಉದ್ವೇಷಣ ಉಚ್ಚಾಟನ ಅಂತ ಇದರಲ್ಲಿ ಜಾರಣ ಮಾರಣ ಮೂರನೇ ಪ್ರಯೋಗನೇ ಮೋಹನ ಈ ಮೋಹನ ಪ್ರಯೋಗವನ್ನೇ ನೀವು ಆಕರ್ಷಣೆ ವಶೀಕರಣ ಇದೆಲ್ಲ ಹೇಳ್ತಾರೆ ಕೆಲವರು ಮಾಡ್ತಾರೆ ವಶೀಕರಣ ಸ್ಪೆಷಲಿಸ್ಟ್ ಐದು ದಿನದಲ್ಲಿ ವಶೀಕರಣ ಮಾಡಿಬಿಡ್ತೀನಿ ಅಂತ ಬೋರ್ಡ್ ಅಪ್ಪಂಬಿಡ್ತಾರೆ ಸೊ ಅದೆಲ್ಲವೂ ಕೂಡ ಅಸಾಧ್ಯವಾಗಿರ್ತಕ್ಕಂಥದ್ದು ಈ ನೀಲ ಆಕರ್ಷಣ ಮೋಹಿನಿ ಏನಿದ್ದಾಳೆ ಇವಳು ಬಹಳ ಗುಪ್ತವಾಗಿರ್ತಕ್ಕಂಥ ದೇವಿ ಮಂತ್ರದಲ್ಲಿ ಮಾತ್ರ ಆ ದೇವಿನ ಕಟ್ಟಕೋಬೋದು ಅಂಥ ಒಂದು ಶಕ್ತಿ ಇರುವಂತಹ ಅದ್ಭುತವಾಗಿರ್ತಕ್ಕಂಥ ಲಕ್ಷ್ಮೀ ಸರಸ್ವತಿ ಪಾರ್ವತಿಯ ಅವತಾರಣಿಯಾಗಿರ್ತಕ್ಕಂಥ ದೇವಿಯವಳು ಈ ದೇವಿ ಒಂದು ಮೂಲಿಕೆಯಲ್ಲಿ ಅಡಕವಾಗಿರ್ತಾಳೆ ಆ ಮೂಲಿಕೆಯನ್ನು ನಾವು ಹುಣ್ಣಿಮೆ ದಿವಸ ತರಬೇಕು ಹುಣ್ಣಿಮೆ ದಿವಸ ತಂದುಬಿಟ್ಟು ಆ ಮೂಲಿಕೆಗೆ ವಿಶೇಷವಾಗಿ ಈ ದೇವಿಯ ಒಂದು ಮಂತ್ರವನ್ನು ದೀಕ್ಷೆ ತೊಗೋಬೇಕು ಈಗ ನಾವು ಅದರ ಒಂದು ಸಿದ್ಧಿಯನ್ನು ಮಾಡ್ಕೊಂಡಿದೀವಿ ಆ ಒಂದು ದೀಕ್ಷೆಯನ್ನು ಕೊಡ್ತೀವಿ ಕೊಟ್ಟಾಗ ಏನಾಗುತ್ತೆ ಆ ತೊಗೊಂಡಿರ್ತಕ್ಕಂಥ ವ್ಯಕ್ತಿ ಆ ಮೂಲಿಕೆಯನ್ನು ಮತ್ತೆ ನಾವು ಕೊಟ್ಟಿರ್ತಕ್ಕಂಥ ಮಂತ್ರ ದೀಕ್ಷೆಯನ್ನು ಹುಣ್ಣಿಮೆ ದಿವಸ ಪ್ರಯೋಗ ಮಾಡಬೇಕು ಹುಣ್ಣಿಮೆ ದಿವಸ ಪ್ರಯೋಗ ಮಾಡಿ ಶುರು ಮಾಡಿ ಒಂಬತ್ತು ಹುಣ್ಣಿಮೆಗಳ ಕಾಲ ಕರೆಕ್ಟಾಗಿ ಇದನ್ನು ಪಾಲನೆ ಮಾಡಿಬಿಟ್ರೆ ಸರ್ವ ಜಗತ್ ವಶೀಕರಣ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಅದರಲ್ಲಿ ಕೊಟ್ಟಿದ್ದಾರೆ ಅದರಲ್ಲಿ ಇನ್ನೊಂದು ಡಿಸ್ಕ್ಲೈಮರ್ ಏನು ಕೊಟ್ಟಿದ್ದಾರೆ ಅಂದರೆ ಇಂತಿಂಥದ್ದನ್ನು ಮಾಡಬಾರ್ದು ಅಂತಕ್ಕಂಥ ವಿಚಾರ ತುಂಬ ಸ್ವಾರ್ಥಕ್ಕೆ ಬಳಸ್ಕೋಬಾರ್ದು ವ್ಯವಿಚಾರಕ್ಕೆ ಇದನ್ನು ಬಳಸ್ಕೋಬಾರ್ದು ಇದೆಲ್ಲವೂ ಕೂಡ ಕೊಟ್ಟಿದ್ದಾರೆ ಅದು ಬಳಸ್ಕೊಂಡಾಗ ಏನಾಗುತ್ತೆ ಅಂದರೆ ಕೆಲಸ ಮಾಡಲ್ಲ ಅದು ಅದು ಬಿಟ್ಬಿಟ್ಟು ಕಷ್ಟದಲ್ಲಿದ್ದಾಗ ಧನಾಕರ್ಷಣೆಗಾಗಲಿ ಹಣದ ಒಂದು ಆಕರ್ಷಣೆಗಾಗಲಿ ಅಥವಾ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿ ಮಾಡೋಕ್ಕಾಗಲಿ ಅಥವಾ ಏನಾದರೂ ಒಂದು ವ್ಯಾಪಾರದಲ್ಲಿ ಅಭಿವೃದ್ಧಿ ಮಾಡಬೇಕು ಅನ್ನೋದಾಗಲಿ ಇಂತಹ ಹಲವಾರು ಸಮಸ್ಯೆಗಳಿಗೆ ಒಂದು ವಿದ್ಯಾಕರ್ಷಣೆಗೆ ವಿದ್ಯೆಯಲ್ಲಿ ಚೆನ್ನಾಗಿ ಆಕರ್ಷಣೆ ಆಗಬೇಕು ತೊಂದ್ರೆ ತೊಂದರೆಗಳೆಲ್ಲ ಕ್ಲಿಯರ್ ಆಗಬೇಕು ಅನುಕೂಲ ಆಗಬೇಕು ಅಂತಕ್ಕಂಥದ್ದಾಗಲಿ ಇವೆಲ್ಲವಕ್ಕೂ ಕೂಡ ಈ ನೀಲಾಕರ್ಷಣ ಒಂದು ಮೋಹಿನಿ ಏನಿದ್ದಾಳೆ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಯೋಗ ಆಗಿದೆ ಈ ಪ್ರಯೋಗದ ಬಗ್ಗೆ ಎಷ್ಟು ಹೇಳಿದರೂ ಅಷ್ಟು ಕಡಿಮೆನೆ ತ್ರಿಅಕ್ಷರಂ ದೇವಿ ಮೂರು ಅಕ್ಷರದಲ್ಲಿ ಈ ನೀಲ ಆಕರ್ಷಣ ಮೋಹಿನಿ ಮಂತ್ರ ಇದೆ ತುಂಬ ಈಸಿ ಇದನ್ನು ಸಿದ್ಧಿ ಮಾಡ್ಕೊಳ್ಳೋದು ಆದರೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ ಯಾಕಂದರೆ ಕರೆಕ್ಟಾಗಿ ಇದಕ್ಕೆ ಒಂದು ಇರಬೇಕಾಗತ್ತೆ ಸುಮ್ಮನೆ ಹೆಂಗಂದ್ರೆ ಹಾಗೆ ಆ ಮಂತ್ರವನ್ನು ಉಪಯೋಗ ಮಾಡೋದು ಕೆಟ್ಟದಕ್ಕೆ ಬಳಸ್ಕೊಳ್ಳೋದು ಇದೆಲ್ಲವೂ ಕೂಡ ಇದು ಅನುಕೂಲ ಆಗೋದಿಲ್ಲ ಒಂದಿಬ್ಬರು ಇದೇ ಥರನೇ ಮಾಡಿದ್ದಾರೆ ಆ ಒಂದು ಮಂತ್ರವನ್ನು ಉಪಯೋಗ ಮಾಡ್ಕೊಳಕ್ಕೆ ಹೋಗಿ ಅವು ಏನು ವರ್ಕ್ ಆಗಿಲ್ಲ ಮೂರು ಮೂರು ಸಾವಿರ ನಾಲ್ಕು ನಾಲ್ಕು ಸಾವಿರ ತೊಗೊಂಡೋದು ಕೂಡ ಆ ಸಿದ್ಧಿವರ್ಕೇ ಆಗಲ್ಲ ಯಾಕಂದರೆ ಅದನ್ನು ಕೆಟ್ಟದಕ್ಕೆ ಅಂತ ಬಳಸ್ಕೊತಾ ಇದ್ದಾರೆ ಕೊನೆಯದಾಗಿ ಅವ್ರು ನಮ್ಮ ಹತ್ರ ಇದಕ್ಕೆ ಬಳಸ್ಕೊಳ್ತಾ ಇದ್ದೀವಿ ಅಂತ ಅಲ್ಲಿಗೆ ನಾವು ನಿಲ್ಲಿಸ್ಬಿಟ್ವಿ ಇದು ವರ್ಕ್ ಆಗೋಲ್ಲ ಅಂತಕ್ಕಂಥ ವಿಚಾರವನ್ನು ಆದರೆ ಕೆಲವರೆಲ್ಲ ಏನು ಮಾಡಿದ್ದಾರೆ ಹೇಳಿದ್ರೆ ಅವರ ಒಂದು ದೊಡ್ಡ ಒಂದು ಕಂಪ್ನಿಗಳು ಫ್ಯಾಕ್ಟ್ರಿಗಳಲ್ಲಿ ಆಕರ್ಷಣೆಗೆ ಆಯಿತಾ ಗಂಡ ಹೆಂಡತಿ ಸಂಬಂಧ ಕರೆಕ್ಟ್ ಮಾಡಲಿಕ್ಕೆ ಇದಕ್ಕೆಲ್ಲ ಉಪಯೋಗ ಮಾಡ್ಕೊಂಡಿದ್ದಾರೆ ಇದೆಲ್ಲವೂ ಕೂಡ ತುಂಬ ಸಕ್ಸಸ್ಫುಲ್ ಆಗಿದೆ ಹಾಗಾಗಿ ಈ ನೀಲಾಕರ್ಷಣ ಮೋಹಿನಿ ಅಂತಕ್ಕಂಥದ್ದು ಬಹಳ ಗುಪ್ತವಾಗಿರ್ತಕ್ಕಂಥ ಒಂದು ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಿಮಗೆ ಯಕ್ಷಿಣಿನೇ ಆ ಯಕ್ಷಿಣಿಯ ಒಂದು ಸ್ವರೂಪನೇ ಇರ್ತಕ್ಕಂಥ ಮೋಹಿನಿ ಹಾಗಾಗಿ ಈ ನೀಲಾಕರ್ಷಣ ಮೋಹಿನಿ ತ್ರಿ ಸ್ವರೂಪಿಣಿ ಮೂರು ಸ್ವರೂಪದಲ್ಲಿ ಇರ್ತಕ್ಕಂಥವಳು ನೀವು ಲಕ್ಷ್ಮಿನಾದ್ರು ಆಕರ್ಷಣೆ ಮಾಡ್ಕೊಳ್ಳಿ ಅಥವಾ ಸರಸ್ವತಿನಾದ್ರು ಆಕರ್ಷಣೆ ಮಾಡ್ಕೊಳ್ಳಿ ಅಥವಾ ಇದನ್ನು ನೀವು ತಾಂತ್ರಿಕರು ಏನು ಮಾಡ್ತಾರೆ ಅಂದರೆ ದುರ್ಗೆಯ ಅವತಾರದಲ್ಲಿ ಅದನ್ನು ಸ್ಥಾಪನೆಯನ್ನು ಮಾಡ್ತಾರೆ ಅಂದರೆ ಶತ್ರುಗಳನ್ನ ವಶ ಮಾಡ್ಕೊಳ್ಳೋಕೆ ಮಾಡ್ತಾರೆ ಹಾಗಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ ಬಹಳ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಯಂತ್ರ ಇವೆಲ್ಲವೂ ಕೂಡ ನಿಮಗೆ ಇದರ ಸಂಪೂರ್ಣ ವಿಚಾರ ಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡ್ಕೋಬೋದು ಇದರ ಸಂಪೂರ್ಣ ಸಿದ್ಧಿಯನ್ನು ನಾವು ಕೊಡ್ತೀವಿ ಅದನ್ನು ತಗೊಂಡು ನಿಮ್ಮ ಜೀವನದಲ್ಲಿ ಒಂದಷ್ಟು ಅನುಕೂಲ ಅಭಿವೃದ್ಧಿಯನ್ನು ಮಾಡ್ಕೊಳ್ಳಿ ನಿಮ್ಮ ಜೀವನವನ್ನು ಸುಖಮಯವಾಗಿ ಮಾಡಿಸ್ಕೊಳ್ಳಿ ಎಲ್ಲದಕ್ಕೂ ದೇವರು ದಾರಿಯನ್ನು ಮಾಡಿಕೊಟ್ಟಿದ್ದಾರೆ ಆದರೆ ಅದಕ್ಕೆ ನಿಮಗೆ ನಂಬಿಕೆ ವಿಶ್ವಾಸ ದೃಢವಾದ ಸಂಕಲ್ಪ ಕೊಟ್ಟಿರ್ತಕ್ಕಂಥದನ್ನು ಸದುಪಯೋಗ ಮಾಡಿಕೊಳ್ಳುವಂಥ ಬುದ್ಧಿ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಇದೊಂದು ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಈ ಒಂದು ಎಪಿಸೋಡಲ್ಲಿ ಹೇಳೋದಿತ್ತು